ವೀಕ್ಷಕರೇ, ಒಂದು ವೇಳೆ ನಮ್ಮ ಭಾರತ ಮತ್ತು ಅಮೆರಿಕ ನಡುವೆ ಯುದ್ಧ ನಡೆದ್ರೆ ಯಾರು ಗೆಲ್ತಾರೆ ಅಂತ ನೋಡೋದಾದ್ರೆ, ಇದ್ರಲ್ಲೇನಿದೆ, ಅಮೆರಿಕನೇ ಗೆಲ್ಲೋದು ಅಂತ ತುಂಬಾ ಜನ ಅಂದ್ಕೊಳ್ತಾರೆ. ಯಾಕಂದ್ರೆ ಮಿಲಿಟರಿ ಪವರ್ನಲ್ಲಿ ನಂಬರ್ 1 ಸ್ಥಾನದಲ್ಲಿರೋದು ಅಮೆರಿಕಾನೇ. ಅವರೊಟ್ಟಿಗೆ ನಮ್ಮನ್ನ ಕಂಪೇರ್ ಮಾಡ್ಕೊಂಡ್ರೆ ನಾವು 4ರಷ್ಟು ಕಡಿಮೆನೇ ಇದೀವಿ. ಆರ್ಮಿಗೋಸ್ಕರ ಹೆಚ್ಚು ಹಣವನ್ನ ಖರ್ಚು ಮಾಡೋದ್ರಲ್ಲೂ ಕೂಡ ಅಮೆರಿಕನೇ ಮುಂದಿದೆ. ಇಂತಹ ಬಲಿಷ್ಠವಾದಂತಹ ಅಮೆರಿಕವನ್ನ ಭಾರತ ಸೋಲಿಸುತ್ತಾ ಅಂದ್ರೆ ಒಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ. ಇಂಡಿಯಾವನ್ನ ನಂಬಿ ಎಷ್ಟೋ ರಾಷ್ಟ್ರಗಳು ಇದಾವೆ. ಇಂಡಿಯಾ ಯುದ್ಧದಲ್ಲಿ ಹೆಚ್ಚು ಯಾವ ದೇಶಗಳ ಕಡೆ ಇರುತ್ತೋ ಅವರೇ ಗೆಲ್ತಾರೆ. ನಮ್ಮ ಇಂಡಿಯಾದಲ್ಲಿ 14 ಲಕ್ಷಕ್ಕಿಂತ ಹೆಚ್ಚು army ಸೈನ್ಯವಿದೆ. ಒಂದು ವೇಳೆ ಅಮೆರಿಕ ಭಾರತ ಮೇಲೆ ಅಟ್ಯಾಕ್ ಮಾಡಿದ್ರೆ ಭಾರತಕ್ಕೆ ಸಪೋರ್ಟ್ ಆಗಿ ರಷ್ಯಾ ಹಾಗೂ ಇಸ್ರೇಲ್ ಖಂಡಿತ ಬರುತ್ತೆ. ಹಾಗೆ ಅಮೆರಿಕಕ್ಕೂ ಕೂಡ ಸಪೋರ್ಟ್ ಆಗಿ ಕೆಲವು ಯುರೋಪ್ ರಾಷ್ಟ್ರಗಳು ಕೂಡ ಬರುತ್ತವೆ. ಆದರೆ ಇಂಡಿಯಾ ರಷ್ಯಾ ಸೇರಿದ್ರೆ ಸಾಕು, ಅಪೋಸಿಟ್ ಚೀನಾ ಇದ್ರು ಅಮೆರಿಕ ಇದ್ರು ಮಣ್ಣಲ್ಲಿ ಮಣ್ಣು ಮುಗಿಸೋ ಸಾಮರ್ಥ್ಯ ನಮ್ಮ ಭಾರತ ದೇಶಕ್ಕಿದೆ. ನಿಜ ಹೇಳ್ಬೇಕಂದ್ರೆ ಎಂತಹ ಗಲಾಟೆ ಆಗಿದ್ರೂ ಕೂಡ ಭಾರತ ಪಕ್ಕದ ದೇಶಕ್ಕೆ ಹೋಗೋದಿಲ್ಲ. ಬೇರೆ ದೇಶಗಳಲ್ಲಿ ನಡೆಯುವಂತಹ ಯುದ್ಧಗಳನ್ನ ನಿಲ್ಲಿಸಲು ಪ್ರಯತ್ನಿಸುತ್ತೆ.